ನಮಸ್ತೆ ಸ್ನೇಹಿತರೆ, Arogyada aduge ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಯುಗಾದಿ ಹಬ್ಬದ ಸ್ಪೆಷಲ್ಲು ಕರಿ ಕಡುಬುನ ಮಾಡ್ತಾ ಇದ್ದೀನಿ. ತುಂಬಾ ವಿಶೇಷವಾದ ಒಂದು ತಿನಿಸು ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ, ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನಿಲ್ಲಿ ಎರಡು ಕಪ್ಪು ತೊಗರಿಬೇಳೆನ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಈ ಒಂದು ಕಪ್ಪಲ್ಲಿ ಒಂದು ಕಪ್ಪು ನಾನು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಎರಡು ಪೀಸು ಏಲಕ್ಕಿನ ಬಳಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ಈ ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಅಂದರೆ ಎರಡು ಕಪ್ಪು ಬೇಳೆಗೆ ನಾನು ಒಂದು ಕಪ್ಪು ದೊಡ್ಡ ಸೈಜು ಬೆಲ್ಲನ ತೊಗೊಳ್ತಾ ಇದ್ದೀನಿ. ಈಗ ನಾನು ಒಂದು ಬೌಲಿಗೆ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ, ಎರಡು ಕಪ್ಪು. ಇದನ್ನು ನಾವು ಒಂದು ಎರಡು ಬಾರಿ ಆದರೂ ನಾವು ಇದನ್ನು ಸ್ವಚ್ಛವಾಗಿ ನಾವು ಇದನ್ನು ತೊಳ್ಕೊಳ್ಬೇಕಾಗತ್ತೆ. ನಂತರ ಈಗ ಇದಕ್ಕೆ ಒಂದು ಒಳ್ಳೆ ನೀರನ್ನು ಇಲ್ಲಿ ಸೇರಿಸಿ ಇಟ್ಕೊಳ್ತಾ ಇದ್ದೀನಿ. ಈಗ ಪಾತ್ರೆಗೆ ನಾನೀಗ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಂದರೆ ಬೇಳೆ ಒಬ್ಬಟ್ಟಿನ ಸಾಂಬಾರು ಕೂಡ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನ ಹೆಚ್ಚಾಗಿ ಇಲ್ಲಿ ಹಾಕ್ಕೊಂಡು ಇದನ್ನು ಕುದಿ ಬರೋವರೆಗೂ ನಾನು ಇದನ್ನು ಮುಚ್ಚಿಟ್ಟು ಈ ಥರ ಕುದಿಸ್ಕೊಂಡಿದ್ದೀನಿ. ನಂತರ ಇವಾಗ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ನಾವು ಇದನ್ನು ಒಂದು ಅರ್ಧ ಗ್ಯಾಪ್ ಇಟ್ಟು ಮುಚ್ಚಳನ ಮುಚ್ಚ ಮುಚ್ಚಿ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಪೂರ್ತಿ ಮುಚ್ಚಿದ್ರೆ ಎಲ್ಲ ಚೆಲ್ಲೋಗ್ಬಿಡತ್ತೆ. ನೋಡಿ, ಇವಾಗ ಬೇಳೆ ಬೆಂದಿದೆ. ಇದು ಈ ಹದದಲ್ಲಿ ಇದು ಬೆಂದ್ ಅಂದರೆ ಬೇಯಬೇಕು. ನೋಡಿ, ಮಧ್ಯದಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಒಳಗಡೆ ಅಂದರೆ ಗಂಟು ಥರ ಇರಬಾರ್ದು, ಈ ಥರ ಹದವಾಗಿ ಚೆನ್ನಾಗಿ ಬೆಂದಿರಬೇಕು. ಈಗ ನಾನು ಇದನ್ನು ಅಂದರೆ ಇದನ್ನು ನಾವು ಬಸ್ಕೊಂಡಿದ್ದೀನಿ ನೀರನ್ನ, ಇದು ಒಬ್ಬಟ್ಟು ಸಾಂಬಾರಿಗೆ. ಈಗ ನಂತರ ನಾನು ಒಂದು ಪಾತ್ರೆಗೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಬೆಲ್ಲಗೆ ನಾನಿಲ್ಲಿ ಒಂದು ಕಾಲು ಕಪ್ಪು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅಂದರೆ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಒಂದು ಸ್ವಲ್ಪ ಇಲ್ಲಿ ನೀವು ಬೆಲ್ಲನ ಒಂಚೂರು ಪ್ರಮಾಣನ ಹೆಚ್ಚಿಗೆ ಕೂಡ ಮಾಡ್ಕೊಳ್ಬೋದು. ಈಗ ಬೆಲ್ಲ ಕರಗಿದೆ. ಈಗ ನಾವು ಈ ಬೆಲ್ಲನ ಈ ಬೇಳೆಗೆ ನಾವು ಇದನ್ನು ಶೋಧಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ನಾವೀಗ ಮಿಕ್ಸ್ ಮಾಡಿ ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ಚೆನ್ನಾಗಿ ಬೇಯಿಸಿ ನಾವು ಮಾಡ್ಕೊಳ್ಳೋದ್ರಿಂದ ಒಬ್ಬಟ್ಟು ಬೇಗ ಕೆಡೋದಿಲ್ಲ. ನೋಡ್ತಾ ಇದ್ದೀರಾ, ಒಂದು ಮೂರು ನಿಮಿಷ ಆಗಿದೆ ನೋಡಿ, ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಇದು ಇದು ಕರೆಕ್ಟ್ ಬ ಹದ ಬಂದಿದೆ ಇದು. ನೀವು ಬೇಕಾದರೆ ಇಲ್ಲಿ ಏಲಕ್ಕಿನ ಈಗಲೇ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಯಾಕಂದರೆ ನಾನಿಲ್ಲಿ ಒಬ್ಬಟ್ಟು ಸಾರು ಮಾಡ್ತಾ ಇರೋದ್ರಿಂದ ಇದನ್ನು ಒಂದು ಸ್ವಲ್ಪ ತೆಗೆದು ನಾನು ಸಾಂಬಾರು ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂಚೂರು. ಹಾಗಾಗಿ ನಾನಿಲ್ಲಿ ಏಲಕ್ಕಿನ ಸೇರಿಸ್ಕೊಳ್ತಾ ಇಲ್ಲ. ನಾನು ಮಿಕ್ಸಿ ಜಾರಿಗೆ ನಾವು ರುಬ್ಕೊಳ್ಳೋ ಟೈಮಲ್ಲಿ ನಾವು ಇದನ್ನು ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ನಂತರ ಇವಾಗ ಮಿಕ್ಸಿ ಜಾರಿಗೆ ನೋಡಿ ಏಲಕ್ಕಿನ ಸೇರಿಸ್ಕೊಂಡು ಇದನ್ನು ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಹದವಾಗಿ ಚೆನ್ನಾಗಿ ಬಂದಿದೆ. ನೀವು ಇದೇ ಥರನೇ ಇರಬೇಕಿದು. ಬೇಕಾದ್ರೆ ಇನ್ನೂ ಸ್ವಲ್ಪ ಸಾಫ್ಟ್ ಆದರೂ ಪರವಾಗಿಲ್ಲ. ಮತ್ತು ನಾನೀಗ ಇದನ್ನು ರುಬ್ಕೊಂಡು ಬಂದಿದ್ದೆ, ಅಂದರೆ ಮಿಕ್ಕಿದ್ದು.
ಈಗ ಇದನ್ನು ಒಂದು ಸಲ ನಾವು ಇದನ್ನು ಕೈಯಿಂದ ಅಂದರೆ ಕಂಪ್ಲೀಟ್ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಏಲಕ್ಕಿನ ನಾನಿಲ್ಲಿ ಮಿಕ್ಸಿ ಮಿಕ್ಸಿಗೆ ಹಾಕಿ ರುಬ್ಕೊಂಡಿರೋದ್ರಿಂದ ಎಲ್ಲದಕ್ಕೂ ಫ್ಲೇವರ್ ಹೋಗಬೇಕು. ಹಾಗಾಗಿ ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಈಗ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನು ಅರಿಶಿನ ಪುಡಿನ ಹಾಕಿ ಅಷ್ಟು ಹಾಗೆಯೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಕೈಯಿಂದ. ನಂತರ ಇದಕ್ಕೆ ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾವಿಲ್ಲಿ ನೀರನ್ನ ಸೇರಿಸಿ ನಾವು ಚಪಾತಿ ಹಿಟ್ಟು ನಾವು ಯಾವ ರೀತಿ ಕಲಿಸ್ತೀವಿ ಆ ಹದದಲ್ಲಿ ನಾವು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ನೀವು ಬೇಕಾದರೆ ಚಿಟಿಕೆ ನೀವಿಲ್ಲಿ ಉಪ್ಪನ್ನು ಸಹ ನೀವಿಲ್ಲಿ ಸೇರಿಸ್ಕೊಳ್ಬೋದು, ನಾನಿಲ್ಲಿ ಸೇರಿಸ್ಕೊಳ್ಳಿಲ್ಲ. ಹಾಗೆಯೇ ನೋಡಿ ಒಂದು ಸ್ವಲ್ಪ ಇವಾಗ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಲಸಿದ ನಂತರ ನಾವು ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ನಾವು ಸೈಡಿಗೆ ಇಟ್ಕೊಳ್ಬೇಕಾಗತ್ತೆ. ಇದೇನು ಹಿಟ್ಟು ನೆನೆಯೋದೇನು ಬೇಡ, ಇದು ನೋಡಿ ಈ ಹದದಲ್ಲಿ ಬರಬೇಕಿದು. ಈಗ ನಾನು ಇದನ್ನು ಹೂರ್ಣನ ಫಸ್ಟು ನಾನು ಇದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಇನ್ನೂ ಒಂದು ಸ್ವಲ್ಪ ಹೆಚ್ಚಾಗಿ ಕೂಡ ಒಂದು ಸ್ವಲ್ಪ ದಪ್ಪವಾಗಿಯೂ ನೀವಿಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಎಲ್ಲನೂ ಒಂದೇ ಸಲ ಮಾಡ್ಕೊಳ್ತಾ ಇಲ್ಲ ಸ್ನೇಹಿತರೆ, ಫಸ್ಟು ಒಂದು ಸ್ವಲ್ಪ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಹಿಟ್ಟು ನೋಡಿ ಕರೆಕ್ಟಾಗಿ ಹದ ಬಂದಿದೆ. ಈಗ ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ನೋಡಿ ಇಷ್ಟು ತೊಗೊಳ್ತಾ ಇದ್ದೀನಿ ಹಿಟ್ಟು. ನೀವು ತುಂಬ ದಪ್ಪನೂ ತೊಗೋಬಾರ್ದು, ತುಂಬ ಚಿಕ್ಕದಾಗೂ ತೊಗೊಳಕ್ಕೆ ಹೋಗಬೇಡಿ, ಈ ಹದದಲ್ಲಿ ತೊಗೊಳ್ಳಿ, ಇಷ್ಟು ದಪ್ಪ ಇರಬೇಕು. ಇದನ್ನು ನೋಡಿ ಇದನ್ನು ರೌಂಡ್ ಶೇಪ್ ಮಾಡಿ ಇವಾಗ ಒಂದು ಸ್ವಲ್ಪ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವಿಲ್ಲಿ ಅಕ್ಕಿ ಹಿಟ್ಟು ತೊಗೊಳ್ಬೋದು ಅಥವಾ ಮೈದಾ ಹಿಟ್ಟು ಕೂಡ ತೊಗೊಳ್ಬೋದು. ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ, ಇಷ್ಟು ತೆಳ್ಳಗಿರಬೇಕು, ತುಂಬ ಮೀಡಿಯಮ್ ಆಗಿರಬೇಕು, ತುಂಬ ತೀರಾ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಇಲ್ಲ ಹಿಟ್ಟಿಟ್ಟು ಥರ ಇರುತ್ತೆ. ನಾನೀಗ ಅದನ್ನು ಮಾಡಿಕೊಂಡು ಈಗ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ಒಂದೇ ಸಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಹಿಟ್ಟು ಒಣಗುತ್ತೆ. ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ನೀವು ಇದನ್ನು ಮಾಡ್ಕೊಳ್ಳಿ. ಇವಾಗ ನಾನು ಮಾಡ್ಕೊಂಡಾಗಿದೆ. ಈಗ ನಾವು ಕರ್ಜಿಕಾಯಿ ಮಾಡ್ತೀವಲ್ವ, ಆ ಮೋಲ್ಡ್ ತೊಗೊಂಡು ಅದಕ್ಕೆ ಎಣ್ಣೆನ ಹಚ್ಕೊಳ್ಬೇಕಾಗತ್ತೆ. ಫಸ್ಟು ನಾವು ಲಟ್ಟಿಸ್ಕೊಂಡಿದ್ವಲ್ವ ಆ ಹಿಟ್ಟನ್ನು ಹಾಕ್ಕೊಂಡು ನೋಡಿ, ನಂತರ ನಾವೀಗ ಒಳಗಡೆ ಹೂರ್ಣನ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ನೀವಿಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೂಡ ಹಾಕ್ಕೊಳ್ಬೋದು, ಬಟ್ ಕಮ್ಮಿ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಜಾಸ್ತಿ ಇದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಪ್ರೆಸ್ ಮಾಡಬೇಕು, ಎಕ್ಸ್ಟ್ರಾ ಹಿಟ್ಟನ್ನು ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ಈಗ ಇದನ್ನು ಒಂದು ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಪುನಃ ಮತ್ತೆ ನಾನೀಗ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ನೋಡಿ ಹೂರ್ಣನ ಸೇರಿಸ್ಕೊಳ್ತಾ ಇದ್ದೀನಿ ಒಳಗಡೆಗೆ. ಈ ಥರ ಕ್ಲೋಸ್ ಮಾಡಿ ಈ ಥರ ಪ್ರೆಸ್ ಮಾಡಬೇಕು ಟೈಟಾಗಿ. ಈಗ ನಂತರ ಈಗ ನೋಡಿ ಈ ಥರ ತೆಗೆದ್ರೆ ನೀಟಾಗಿ ಬರುತ್ತೆ. ಎಣ್ಣೆನ ಒಂದು ಸ್ವಲ್ಪ ಹಚ್ಕೊಳ್ಳಿ ನೀವು. ಈಗ ಈಗ ಇದನ್ನು ಸಹ ಇವಾಗ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ಮತ್ತೆ ಪುನಃ ಇದನ್ನು ಮತ್ತೆ ಇವಾಗ ಹೂರ್ಣನ ಇವಾಗ ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ತುಂಬ ಬಿಸಿಲು ಇರೋದ್ರಿಂದ ಸ್ನೇಹಿತರೆ, ಹಿಟ್ಟು ಹಾಗೆ ನೀವು ಹೊರಗಡೆ ಬಿಟ್ಟು ಎಲ್ಲ ಒಂದೇ ಸಲ ನೀವು ಅರ್ದ್ಬಿಟ್ಟು ಮಾಡಿಕೊಂಡ್ರೆ ಬೇಗ ಹಿಟ್ಟು ಡ್ರೈ ಆಗಿಬಿಡುತ್ತೆ. ಈಗ ಮಾಡಿದ ತಕ್ಷಣವೇ ಈ ಥರ ನೀವು ಅದ್ರ ಮೇಲ್ಗಡೆ ಒಂದು ಏನಾದರೂ ಒಂದು ಪ್ಲೇಟು ಅಥವಾ ಒಂದು ನ್ಯೂಸ್ ಪೇಪರ್ ಏನಾದರೂ ಹಾಗೆ ಅದ್ರ ಮೇಲ್ಗಡೆ ಒಂದು ಕವರ್ನ ಕವರ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಂಪ್ಲೀಟ್ ನಾನು ಮಾಡ್ಕೊಂಡಿದ್ದಾಗಿದೆ. ಎಣ್ಣೆ ಕೂಡ ಕಾದಿದೆ. ಈಗ ನಾನು ಇದಕ್ಕೆ ಒಂದೊಂದಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆನ ನೀವು ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಕಿದ ಕೂಡಲೇ ಒಂದೇ ಸಲ ಬಣ್ಣ ಬದಲಾಗ್ಬಿಡುತ್ತೆ, ಅಂದರೆ ಬೇಗನೆ ಒಳಗಡೆ ಅಷ್ಟು ಹಿಟ್ಟು ಬೆಂದಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ನೀವು ಇದನ್ನು. ಎಲ್ಲ ಒಟ್ಟಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀವಿಲ್ಲಿ. ಈಗ ಹಾಕಿದ ಕೂಡಲೇ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಪೂರಿ ಥರ ಇದು ಉಬ್ಕೊಳ್ತಾ ಇದೆ. ಇದನ್ನು ಇವಾಗ ಚೆನ್ನಾಗಿ ಇದನ್ನು ಅಂದರೆ ರೊಟೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಬರಬೇಕು. ಇದಕ್ಕಿಂತ ಜಾಸ್ತಿನೂ ನೀವು ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಒಳಗಡೆ ಇಲ್ಲಿ ಹೂರ್ಣ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಮೇಲ್ಗಡೆ ಮಾತ್ರ ನೋಡಿ ಈ ಥರ ಬ್ರೌನ್ ಕಲರು ಬರಬೇಕು. ಇದು ಇವಾಗ ಶೋಧಿಸ್ಕೊಂಡು ಒಂದು ಪ್ಲೇಟಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ಹೂರ್ಣ ಮಾಡ್ಕೊಂಡಿದ್ನಲ್ವ, ಇದೇ ಹೂರ್ಣದಲ್ಲಿ ನೀವು ಕರಿ ಕಡುಬು ಬದಲಾಗಿ ಇಲ್ಲಿ ನೀವು ಒಬ್ಬಟ್ಟು ಕೂಡ ಮಾಡ್ಕೊಳ್ಬೋದು. ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ತುಪ್ಪದ ಜೊತೆಯಲ್ಲಿ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಆ ಯುಗಾದಿ ಹಬ್ಬದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬಟ್ಟು ಮಾಡೋದು ತುಂಬಾ ವಿಶೇಷ. ಹಾಗೆಯೇ ನಾನು ಮಾಡಿರೋ ಕರಿಗಡುಬನ್ನ ನೀವು ಒಮ್ಮೆ ಯುಗಾದಿ ಹಬ್ಬದಲ್ಲಿ ಮಾಡಿ. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಸಾಫ್ಟಾಗಿ ಬಂದಿದೆ. ನೀವು ಒಂದ್ಸಲ ರೆಸಿಪಿನ ಮರೀದೇನೆ ಈ ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ಈ ಯುಗಾದಿ ನಿಮ್ಮ ಬದುಕಲ್ಲಿ ಬೆಳಕನ್ನು ತರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಡ್ವಾನ್ಸ್ ಎಲ್ಲರಿಗೂ ಹ್ಯಾಪಿ ಯುಗಾದಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.